ವಿವಿಧ ಬೇಡಿಕೆಯಲ್ಲೇ ಸಾರಿಗೆ ಮುಷ್ಕರ ಇಂದು ಹುಬ್ಬಳ್ಳಿಯಲ್ಲೂ ಕೂಡ ಒಂದು ಸಾಕಷ್ಟು ಜೋರಾಗಿರುವಂತದ್ದು, ಸಾಕಷ್ಟು ಬಸ್ಗಳು ಬಂದಿರುವಂತದ್ದು, ಇಲ್ಲಿ ಪ್ರಯಾಣಿಕರು ಇಲ್ಲಿ ಒಂದು ಬಸ್ ಸ್ಟಾಪ್ ನಲ್ಲಿ ನಿಂತಿರುವಂತದ್ದು. ಅಂದ್ರೆ ಇಲ್ಲಿ ಯಾಕಂತಂದ್ರೆ ಇಲ್ಲಿ ಒಂದು ಲೋಕಲ್ bus ಬರ್ತಾ ಇತ್ತು. ಈ ಲೋಕಲ್ ಬಸ್ಗಳು ಯಾವುದೇ ರೀತಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಅಂದ್ರೆ ತಾವು ಗಮನಿಸಬೇಕಾಗುತ್ತೆ, ಇಲ್ಲಿ ಪ್ರಯಾಣಿಕರು ಸಾಕಷ್ಟು ಜನ ನಿಂತಿದ್ದಾರೆ. ಇಲ್ಲಿ ಆಟೋಗಳೇ ಮತ್ತೆ ಅವರನ್ನ ಏನಪ್ಪಾ ಅಂತಂದ್ರೆ ಕರೆದುಕೊಂಡು ಹೋಗುವ ಒಂದು ವ್ಯವಸ್ಥೆ ಮಾಡ್ತಾ ಇದೆ. ಆದ್ರೆ ಸಾರಿಗೆ ಒಂದು ಬಸ್ಗಳು ಇವತ್ತು ಹುಬ್ಬಳ್ಳಿಯಲ್ಲಿ ಯಾವುದೇ ರೀತಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಇಲ್ಲಿ ಒಂದು ಪ್ರಯಾಣಿಕರು ಎಲ್ಲಿ ಹೋಗ್ಬೇಕು ಸರ್ ತಾವು?
ನಾವು ಸಿರ್ಸಿ ಹೋಗ್ಬೇಕು.
ಸಿರ್ಸಿಗೆ. ಅಂದ್ರೆ ಬಸ್ಗಳು ಬರ್ತಾ ಇಲ್ವಾ?
ಇನ್ನು ನೋಡ್ಬೇಕು ಸರ್, ಇನ್ನೂ ಯಾವ ಬರ್ತಾ ಇಲ್ಲ.
ಅಂದ್ರೆ ಯಾ- ಯಾವಾಗಿಂದ ಇವಾಗ ವೇಟ್ ಮಾಡ್ತಿದ್ರಿ?
ಇವಾಗ ಜಸ್ಟ್ ಬಂದೆ ಸರ್ ಟ್ರೈನಿಂದ ಬೆಂಗಳೂರಿಂದ.
ಓಕೆ. ಅಂದ್ರೆ ನಿಮ್ಗೆ ಇವತ್ತು ಮುಷ್ಕರ ಇರೋದು ಗೊತ್ತಿತ್ತಾ?
ಹಾಂ, ಗೊತ್ತಿದೆ ಸರ್, ನಿನ್ನೆ ನೈಟು ನ್ಯೂಸಲ್ಲಿ.
ಅಂದ್ರೆ ಬಸ್ಗಳು ಸಿರ್ಸಿ ಓಡಾಡ್ತಾ ಇದೆ ಅಂತ ಮನೇಲಿ ಕೇಳಿದ್ರ ಹೇಗೆ?
ಇನ್ನು ಕೇಳಿಲ್ಲ ಸರ್, ನೋಡ್ಬೇಕು. ಇವಾಗ ಸ್ಟಾರ್ಟ್ ಆಗುತ್ತೆ. ಆ ಹೋಗ್ಲಿಲ್ಲ ಅಂದರೆ ಏನಾದರೂ ಬೇರೆ.
ಎಲ್ಲಿಂದ ಬಂದ್ರಿ?
ಸರ್, ಬೆಂಗಳೂರಲ್ಲಿ.
ಬೆಂಗಳೂರಿಂದ ಬಂದ್ರಿ. ಅಂದ್ರೆ ಇಲ್ಲಿರ್ತಕ್ಕಂಥ ಪ್ರಯಾಣಿಕರು ಇಲ್ಲಿ ಸಿರ್ಸಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಇದ್ದಾರೆ. ಅಂದ್ರೆ ಇಲ್ಲೇ ಲೋಕಲ್ ಹೋಗ್ಬೇಕಾ? ಎಲ್ಲಿ ಹೋಗ್ಬೇಕು ಸರ್ ತಾವು?
ನಾವು ಧಾರವಾಡಕ್ಕೆ ಹೋಗ್ಬೇಕು.
ಧಾರವಾಡಕ್ಕೆ. bus bus ಬರ್ತಾ ಇದೆಯಾ?
bus ಬರ್ತಾ ಇಲ್ಲ ಸರ್.
ಬರ್ತಾ ಇಲ್ಲ. ಎ- ಎಷ್ಟು ಎಷ್ಟು ಹೊತ್ತಾಯ್ತು
ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗ್ತದೆ.
ಓಕೆ. ಅಂದ್ರೆ ಇಲ್ಲಿ ಇದು ಪ್ರಯಾಣಿಕರು ಹೇಳ್ತಾ ಇರುವಂತದ್ದು ಒಂದು ಅರ್ಧ ಗಂಟೆ ಆದ್ರೂ ಕೂಡ ಇನ್ನೂ ಯಾವುದೇ bus ಬಂದಿಲ್ಲ ಅಂತ ಹೇಳ್ತಾರೆ. ಅಮ್ಮಾರ ಇದಾರೆ. ಅಮ್ಮಾರ, ಎಲ್ಲಿ ಹೋಗ್ಬೇಕ್ರಿ?
ಯಾರು?
ಧಾರವಾಡಕ್ಕೆ. bus ಬಂದಿಲ್ಲ?
ಇಲ್ಲ, ಬಂದಿಲ್ಲ.
ಬೆಳಿಗ್ಗೆ ಇಷ್ಟೊತ್ತಿಗೆ bus ಬರ್ತಾ ಇತ್ತ?
ಬರ್ತಾ ಇದ್ದೀರಿ.
ಹಾ.
ಈಗ ಸ್ವಲ್ಪ ನಾವು ಎಷ್ಟು ಮಂದಿ ಕರೆದು ಆಗ ಅಲ್ಲಿಗೆ ಕರಿ bus ಬರೋದಿಲ್ಲ.
ಹಾ. ನಿಮ್ಮ ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಮತ್ತೆ
ಗೊತ್ತಿಲ್ಲ.
ಮುಂದೆ ಯಾವ್ರಿಗೆ ಹೋಗ್ಬೇಕ್ರಿ?
ನಾವು ಮುಂದೆ ಸವದತ್ತಿ ತಾಲೂಕು ಯಡಳ್ಳಿ ಹೋಗ್ಬೇಕು.
ಓ, ಮುಂಚೆ ಯಾವ ಊರಿಂದ ಬಂದ್ರಿ?
ಈಗ ನಾವು ನಿನ್ನೆ ಗದಗದಿಂದ ಬಂದೀವಿ.
ಹಾ.
ಇಲ್ಲಿ ಉಳಿದಿದ್ದೀವಿ ಮಗನ ಮನ್ಯಾಗ.
ಹಾ.
ಈಗ ಹೋಗ್ಬೇಕಂದ್ರೆ bus ಇಲ್ಲ.
ಓಕೆ ಓಕೆ ಅಂದ್ರೆ ಇಲ್ಲಿ ಅವರು ಸವದತ್ತಿ ತಾಲೂಕಿಗೆ ಹೋಗ್ಬೇಕು, ಆದ್ರೆ ಇಲ್ಲಿ ಬಸ್ಗಳು ಯಾವುದೇ ರೀತಿ ಬರ್ತಾ ಇಲ್ಲ ಅಂತ ಹೇಳ್ತಿದ್ರೆ. ಇಲ್ಲಿ ನೋಡಿ, ಇಲ್ಲಿ ಮತ್ತೊಬ್ಬರು ಪ್ರಯಾಣಿಕರು ಬಿಜಾಪುರ್ಗೆ ಹೋಗ್ಬೇಕು.
ಬಿಜಾಪುರ ಹೋಗ್ಬೇಕು ಸರ್, ಬಿಜಾಪುರ ಹೋಗ್ಬೇಕು ಸರ್.
ಅದು
bus ಎಲ್ಲೂ ಏನು ಗ್ಯಾರಂಟಿ ಇಲ್ಲ ಸರ್. ಏನು ನೋಡ್ಬೇಕು ಸರ್, ಹೋಗಿ ಈಗ bus ಸ್ಟ್ಯಾಂಡ್ ಹೋಗಿ ನೋಡಿದಾಗ ಗೊತ್ತಾಗ್ತದೆ ಸರ್.
ಅಂದ್ರೆ ಈಗ ಸಾರಿಗೆ ಮುಷ್ಕರ ನಮ್ಗೆ ಇರೋದು ಗೊತ್ತಿರ್ಲಿಲ್ಲ ಅಲ್ರಿ?
ಗೊತ್ತಿಲ್ಲ ಸರ್ ನಮಗೆ, ಅಚಾನಕ್ ಬಂದೀವಿ ಸರ್. ಬಿಜಾಪುರದಿಂದ ಬಂದಿದ್ದು, ಮತ್ತೆ ಬಿಜಾಪುರ ಹೊಂಟೇವಿ ಸರ್.
ಅಂದ್ರೆ ಈ-
ನಿನ್ನೆ ಬಂದಿದ್ದು ಸರ್, ಫಂಕ್ಷನ್ ಇತ್ತು ಧಾರವಾಡದಾಗ. ಈಗ ಬಿಜಾಪುರ ಹೊಂಟೇವಿ ಸರ್, ನೋಡ್ಬೇಕು ನಮಗೇನು ಗೊತ್ತಿಲ್ಲ ಸರ್.
ಏ, ಮುಂದೆ ತಗೋರಿ ಮೊದಲು ಗಾಡಿ. ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಒಂದೊಂದ್ ಕಡೆ ಹೋಗ್ತಾರ ಅಂತಂದ್ರೆ ಒಂದ್ ಕಡೆ ಬಿಜಾಪುರ್ಗೆ ಹೋದ್ರೆ, ಒಂದ್ ಕಡೆ ಧಾರವಾಡ, ಸವದತ್ತಿ, ಕೆಲವಷ್ಟು ನಾನಾ ಭಾಗಗಳಿಗೆ ಹೋಗ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಸಾರಿಗೆ ಮುಷ್ಕರ ಹುಬ್ಬಳ್ಳಿಯಲ್ಲೂ ಕೂಡ ಒಂದು ಸಾರ್ವಜನಿಕರೇ ಎಫೆಕ್ಟ್ ಆಗಿದೆ ಅಂತ ಹೇಳಿ ಮಾಹಿತಿ ಕೊಡ್ತಾ ಇರುವಂತದ್ದು. ಸನ್ಮಯ ಸತ್ತಿಗೆರೆ, Karnataka TV, Hubballi.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.